ಇನ್ನು ಕೌ ಮಿಲ್ಕ್ ಬಗ್ಗೆ ಹೇಳೋದಾದ್ರೆ ತುಂಬಾ ಮಂದಿ ಹಸು ಹಾಲು ಕೊಟ್ರೆ ಒಳ್ಳೇದಲ್ಲ ಮಕ್ಕಳಿಗೆ, ಕಫ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹಸು ಹಾಲು ಹಸು ಮಗುಗೆ, ನಾಯಿ ಹಾಲು ನಾಯಿ ಮಗುಗೆ. ಅವ್ರದ್ದು digestive system, kidneys, livers, bones ಎಲ್ಲ ತುಂಬ ಡೆಲಿಕೇಟ್ ಇರ್ತದಲ್ಲ.
ಬಟ್ ಪೌಡರ್ ಮಿಲ್ಕ್ ಒಳ್ಳೇದಾ ಮಕ್ಕಳಿಗೆ?
ಮಿನರಲ್ಸು ಜಾಸ್ತಿ ಇರ್ತದೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರ್ತದೆ, ಥಿಕ್ನೆಸ್ ಅದೇ ಇದನ್ನ ಕಿಡ್ನೀಸ್ ಮೇಲೆ ಓವರ್ಲೋಡ್ ಆಗುತ್ತೆ.
ಥಿಕ್ನೆಸ್ ಕೂಡ. ಇನ್ನು ಮಕ್ಕಳಲ್ಲಿ ನಾವು ಯೂಶಲಿ ನೋಡೋದು ಕಾನ್ಸ್ಟಿಪೇಷನ್ ಅಂತ. ಕೆಲವರು ಒಂದು ವಾರ, 2-3 ದಿನ ಈ ಥರ ಹೋಗೋದೇ ಇಲ್ಲ.
ಹೌದು ಸರ್, ಬಾಳೆಹಣ್ಣು ಕೊಟ್ಟರೆ ದೊಡ್ಡವನಿಗೆ ನೆಗಡಿ ಸರ್. ಹೌದಾ? ಆ್ಯಪಲ್ ಕೊಟ್ಟಿದ್ರ? ಆ್ಯಪಲ್ ಕೊಟ್ಟರೆ ನಿಮೋನಿಯಾ ಆಗ್ಬಿಡುತ್ತೆ ಸರ್, ಏನು ಹೇಳ್ತಾ ಇದ್ದೀರಾ? ಅಯ್ಯೋ ಸರಿ, ಆರೆಂಜು. ಅಯ್ಯೋ ಸರ್, ಆರೆಂಜ್ ಒಂದ್ಸಲ ಕೊಟ್ಟಿದ್ದೆ ಸರ್, 25 ಸಲ ಸ್ನೀಸಿಂಗ್ ಮಾಡ್ದ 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 ಮಾಡ್ದ.
ಇನ್ನು ಕೌ ಮಿಲ್ಕ್ ಬಗ್ಗೆ ಹೇಳೋದಾದ್ರೆ ತುಂಬಾ ಮಂದಿ ಹಸು ಹಾಲು ಕೊಟ್ರೆ ಒಳ್ಳೇದಲ್ಲ ಮಕ್ಕಳಿಗೆ, ಕಫ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ತುಂಬಾ ಮಂದಿ ಈಗ ತಾಯಿ ಕಳ್ಕೊಂಡಿರೋ ಮಕ್ಕಳನ್ನು ನೋಡಿರ್ತೀವಿ, ಅವರು ಹಸು ಹಾಲಿನಿಂದನೇ ಬೆಳೆದಿರ್ತಾರೆ. ಬಟ್ ಬೇಸಿಕ್ ಕ್ವಶನ್, ಹಸು ಹಾಲು ಮಕ್ಕಳಿಗೆ ಕೊಡಬೇಕಾ ಬೇಡವಾ ಅಂತ?
ಸಿ, ಹಸು ಹಾಲು ಹಸು ಮಗುಗೆ, ನಾಯಿ ಹಾಲು ನಾಯಿ ಮಗುಗೆ, ಬೆಕ್ಕಿನ ಹಾಲು ಬೆಕ್ಕಿನ ಮಗುಗೆ, ಮನುಷ್ಯರ ಹಾಲು ಮನುಷ್ಯರ ಮಗುಗೆ.
ಮನುಷ್ಯರ ಹಾಲು ಮನುಷ್ಯರ ಮಗುಗೆ.
ಸೊ ಬಟ್ ಹಸು ಹಾಲು ಕೊಡಬಾರ್ದು ಅಂತ ಹೇಳ್ತಿಲ್ಲ ನಾನು.
ಹ್ಮ್ ಹ್ಮ್
ವಯಸ್ಸಿದೆ ಎಲ್ಲದಕ್ಕೂ, ಏಜ್ ಇದೆ. ಯಾಕೆ ಅದು ಏಜ್ ಇದೆ? ಈಗ ಮಗು ಹುಟ್ಟಿದ ಮೇಲೆ ಅವ್ರದ್ದು digestive system, kidneys, livers, bones ಎಲ್ಲ ತುಂಬ ಡೆಲಿಕೇಟ್ ಇರ್ತದಲ್ಲ. ಅದಕ್ಕೆ ತಾಯಿ ಹಾಲಲ್ಲಿ ಮಗುಗೆ ಅವಶ್ಯಕತೆ ಇರೋ ಪ್ರಕಾರನೇ iron, calcium, protein, carbohydrates, vitamins, minerals ಎಲ್ಲ ಇರ್ತದೆ.
ಹ್ಮ್
ಅದೆಷ್ಟು ಅದು ಮಗುಗೆ ಜೀರ್ಣವಾಗೋ ಶಕ್ತಿ ಇದೆಯಾ? ಈಗ ಡೈರೆಕ್ಟ್ ತೊಗೊಂಡು ಹುಟ್ಟಿದ ಮಗುಗೆ ಕೌಸ್ ಮಿಲ್ಕ್ ಕುಡಿಸ್ಬಿಟ್ರೆ, ಈಗ ಕೌಸ್ ಮಿಲ್ಕ್ ದನದ ಹಾಲಲ್ಲಿ ಇರೋ ಪ್ರೋಟೀನ್ ಅಂಶ ತಾಯಿ ಹಾಲ್ಗಿಂತ ಆಲ್ಮೋಸ್ಟ್ ಡಬಲ್ ಥರ ಇರ್ತದೆ, ಮಿನರಲ್ಸು ಜಾಸ್ತಿ ಇರ್ತದೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರ್ತದೆ, ಥಿಕ್ನೆಸ್ ಅದೇ ಇದನ್ನ ಕಿಡ್ನೀಸ್ ಮೇಲೆ ಓವರ್ಲೋಡ್ ಆಗುತ್ತೆ.
ಹ್ಮ್ ಥಿಕ್ನೆಸ್ ಕೂಡ. ಓಕೆ.
ಕಿಡ್ನೀಸ್ ಅಂದ್ರೆ ಕೆಲವು ಎಷ್ಟೋ ಕೇಸಸಲ್ಲಿ ಡೈಜೆಸ್ಟ್ ಮಾಡೋಕ್ಕಾಗಲ್ಲ, ಫಿಲ್ಟರ್ ಮಾಡೋಕ್ಕಾಗಲ್ಲ, ಆಮೇಲೆ ಹೊಟ್ಟೆ ಜೀರ್ಣ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ನಾವು ಹೇಳ್ಬಿಡ್ತೀವಿ ಸೀದಾ, ಎಲ್ಲ ಕುಡ್ದಿದ್ದಾರೆ ಕುಡ್ದಿದ್ದಾರೆ ಅಂತ. ಆ 100 ಮಕ್ಕಳು ಕುಡ್ದಿರೋದ್ರಲ್ಲಿ ಎಷ್ಟು ಮಕ್ಕಳಿಗೆ, ಏನು ಪರ್ಸೆಂಟೇಜ್, ಎಷ್ಟು ಶೇಕಡ, ಎಷ್ಟು ಮಕ್ಕಳಿಗೆ ಈ ಪ್ರಾಬ್ಲಮ್ಗಳು ಬಂದಿದ್ದಾವೆ, ಅದ್ರದ್ದು ಡೇಟಾ ಇರಲ್ಲ ಯಾರ ಹತ್ರನೂ.
ಹ್ಮ್
ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಕೊಟ್ಟಿರೋದು ಮಾತಾಡ್ತಾರೆ, ಹೆಂಗೋ ದೊಡ್ಡದಾಗಿ ಅದು ಲೂಸ್ ಮೋಷನ್ ಆಗಿರುತ್ತೆ ಮಕ್ಕಳಿಗೆ, ವೇಟ್ ಲಾಸ್ ಆಗಿರುತ್ತೆ, ಅನಿಮಿಯಾ, ಐರನ್ ಡಿಫಿಷಿಯನ್ಸಿ ಅನಿಮಿಯಾ.
ಹ್ಮ್
ದನದ ಹಾಲಲ್ಲಿ ಐರನ್ ಇರಲ್ಲ, ಆ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಬರುತ್ತೆ ಮಕ್ಕಳಿಗೆ.
ಓಕೆ.
ಐರನ್ ಸಿಗಲ್ಲ ಅಂದ್ರೆ ಹಿಮೋಗ್ಲೋಬಿನು ಮಕ್ಕಳಿಗೆ ರಕ್ತ ಸಿಗಲ್ಲ, ರಕ್ತದಲ್ಲಿರೋ ಹಿಮೋಗ್ಲೋಬಿನ್ ಸಿಗಲ್ಲ. ಸೊ ಅದಕ್ಕೆ ಅಟ್ಲೀಸ್ಟ್ 1 ವರ್ಷದ ತನಕ ತಾಯಿ ಹಾಲು ಬಿಟ್ಟರೆ ಏನು ಕೊಡಬೇಡಿ. ತಾಯಿ ಹಾಲು ಇಲ್ಲ ಅಂದರೆ ನಿಮ್ಮ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ, ಕೌಸ್ ಮಿಲ್ಕ್ಗಿಂತ ಬೆಟ್ರ್ ಬೇರೆ ಆಪ್ಷನ್ಸು ನಿಮಗೆ ಸಜೆಸ್ಟ್ ಮಾಡ್ತಾರೆ.
ಬಟ್ ಪೌಡ್ರ್ ಮಿಲ್ಕ್ ಒಳ್ಳೇದಾ ಮಕ್ಕಳಿಗೆ?
ಈಗ ನೋಡಿ, 4 ಆಪ್ಷನ್ಸ್ ಮಾ. ಈಗ ನಂಬರ್ 1, ತಾಯಿ ಹಾಲು ಕೊಡಬೇಕು.
ಹ್ಮ್
ಈಗ ತಾಯಿ ಹಾಲು ಬರ್ತಿಲ್ಲ, ಮಗು ಕುಡಿತಾ ಇಲ್ಲ, ತಾಯಿ ಹಾಲು ಬರ್ತಿಲ್ಲ, ಏನೋ ಆಗಿದೆ problem. Number 2, donor breast milk ಅಂತ ಇದೆ.
ಹ್ಮ್.
ಡೋನರ್ ಬ್ರೆಸ್ಟ್ ಮಿಲ್ಕ್ ಅಂದ್ರೆ ಏನು? ಬೇರೆ ತಾಯಿ ಹಾಲು.
ಬಟ್ ಎಲ್ಲ ಅದು ಎಲ್ರಿಗೂ ಸಿಗಬೇಕಲ್ಲ ಅದು. ಹ್ಮ್ ಹ್ಮ್
ಅಲ್ಲ, ಅದೇ ನಾನು ಬರ್ತಾ ಇದ್ದೀನಿ ಅದಕ್ಕೆ. ನಾನು ನಿಮಗೆ ಆರ್ಡರ್ಲಿ ಹೇಳ್ತಿರೋದು ಆಪ್ಷನ್ಸ್.
ಹ್ಮ್ ಹ್ಮ್ ಹ್ಮ್
ನಂಬರ್ 1 ತಾಯಿ ಹಾಲು, ತಾಯಿ ಹಾಲು ಇಲ್ಲ. ನಂಬರ್ 2 ಡೋನರ್ ಬ್ರೆಸ್ಟ್ ಮಿಲ್ಕ್, ಬೇರೆ ತಾಯಿ ಹಾಲು. ಈಗ ನೀವು ಹೇಳ್ದಂಗೆ ಎಲ್ಲ ಕಡೆ ಇಲ್ಲ, ಸಿಟಿಗಳಲ್ಲಿ ಇದ್ದಾವೆ, ಬಟ್ ಅವೈಲಬಿಲಿಟಿ ಚಾಲೆಂಜ್ ಇರ್ಬೋದು. ಅವೈಲಬಲ್ ಇದ್ದರೂ ಕಾಸ್ಟ್ ಫ್ಯಾಕ್ಟರ್, ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹ್ಮ್. ಓಕೆ.
ನಮ್ಮ ನಾರ್ಮಲಿ ತಗೊಳಕ್ ಹೋದ್ರೆ ಡೈಲಿ ಕುಡಿಸ್ತಾ ಇದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದು ಆಗಲ್ಲ ಅಂದರೆ ನಂಬರ್ 3 ಫಾರ್ಮುಲಾ ಮಿಲ್ಕ್. ನೀವು ಪೌಡರ್ ಹಾಲು ಅಂತ ಹೇಳಿದ್ರಲ್ಲ, ಫಾರ್ಮುಲಾ ಮಿಲ್ಕ್. ಈ ಫಾರ್ಮುಲಾ ಮಿಲ್ಕ್ ಯಾಕೆ? ತಾಯಿ ಹಾಲಲ್ಲಿ ಇರೋ ಏನು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಕ್ಯಾಲ್ಸಿಯಂ ಅದೇ ಪ್ರಕಾರ ಇದನ್ನು ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇಟ್ಕೊಂಡು ಮೈಂಡಲ್ಲಿ, ಅಫ್ಕೋರ್ಸ್ ತಾಯಿ ಹಾಲು ರಿಪ್ಲೇಸ್ ಮಾಡೋಕ್ಕೆ ಯಾವ ಫಾರ್ಮುಲೂ ಆಗಲ್ಲ, ಅದು ಸಬ್ಸ್ಟಿಟ್ಯೂಟ್ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಅಟ್ಲೀಸ್ಟ್ ಅವ್ರು ಏನಂದರೆ ಮಗುಗೆ ಜಾಸ್ತಿ ತೊಂದರೆ ಕೊಡದೇ ಇರೋಂಗೆ ಅಷ್ಟು ಪ್ರೋಟೀನು, ಕ್ಯಾಲ್ಸಿಯಮ್, ಮಿನರಲ್ ಆ ಥರ ಹಾಕಿರ್ತಾರೆ. ಇದು ಕೊಡೋಕ್ಕಾಗಲ್ಲ, ಅಫೋರ್ಡಬಿಲಿಟಿ ಇಲ್ಲ, ದುಡ್ಡಿಲ್ಲ, ಅವೈಲಬಿಲಿಟಿ ಇಲ್ಲ, ಮಗು ತಗೋತಾ ಇಲ್ಲ, ಏನೋ ಪ್ರಾಬ್ಲಮ್ ಬಂತು ಅಂದರೆ last option is cow's milk.
ಹ್ಮ್
ಕೊಟ್ಟರು ಕೌಸ್ ಮಿಲ್ಕ್ ನೀವು ಅದ್ರ ಜೊತೆ ಐರನ್ದು, ವಿಟಮಿನ್ಸ್ದು ಸಪ್ಲಿಮೆಂಟ್ಸ್ ಕೊಡ್ತಾ ಇರಬೇಕು. ತಿಂಗಳಿಗೆ 2 ತಿಂಗಳು ಒಂದ್ಸಲ ಡಾಕ್ಟರ್ ಚೆಕಪ್ ಮಾಡಿಸ್ತಾ ಇರಬೇಕು. ಯಾಕಂದರೆ ಅದರಿಂದ ಏನಾದ್ರು ತೊಂದರೆ ಬರ್ತಾ ಇದೆಯಾ ಮಗುಗೆ ಅಂತ ಮಾನಿಟರ್ ಮಾಡ್ತಾರೆ.
ಹ್ಮ್ ಹ್ಮ್ hmm.
But that is the last option till 1 year age.
ಇನ್ನು ಮಕ್ಕಳಲ್ಲಿ ನಾವು ಯೂಶುವಲಿ ನೋಡೋದು ಕಾನ್ಸ್ಟಿಪೇಷನ್ ಅಂತ. ಕೆಲವರು ಒಂದು ವಾರ, 2-3 ದಿನ ಈ ಥರ ಹೋಗೋದೇ ಇಲ್ಲ.
ಹೌದು.
ಒಂದ್ಸಲ ಏನಾದ್ರು ಹೋದರೆ ತುಂಬ ಟೈಮ್ ಕೂಡ ಹೋಗ್ಬಿಡ್ತಾರೆ. ಪೇರೆಂಟ್ಸ್ ಕೂಡ ಪ್ಯಾನಿಕ್ ಆಗ್ತಾರೆ. ಸೊ ಅದನ್ನ ಹೇಗೆ ಹ್ಯಾಂಡಲ್ ಮಾಡೋದು? ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ಬೋದಾ?
Constipation is a very very common concern ಮಕ್ಕಳಲ್ಲಿ. ಎಸ್ಪೆಷಲಿ 1-1.5 years ಆದ ತಕ್ಷಣ 60 to 70% ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಆಗುತ್ತೆ. ಕಾನ್ಸ್ಟಿಪೇಷನ್ ಅಂದರೆ ಏನು? ಮೋಷನ್ ರೆಗ್ಯುಲರಾಗಿ ಆಗಲ್ಲ, ರೆಗ್ಯುಲರಾಗಿ ಆದರೂ ತುಂಬ ಹಾರ್ಡ್ ಆಗುತ್ತೆ, ಇಲ್ಲ 5 ದಿನ 6 ದಿನಕ್ಕೆ ಒಂದ್ಸಲ ಆಗುತ್ತೆ, ನೋವು, ರಕ್ತ ಬರ್ಬೋದು, ಹಾರ್ಡ್ ಕುರಿ ಏನೋ ಮೋಷನ್ ಥರ ಬರ್ತದೆ.
ಹ್ಮ್ ಹ್ಮ್
ಅದು ಕಾನ್ಸ್ಟಿಪೇಷನ್ ಮಕ್ಕಳಲ್ಲಿ. ಸೊ ಕಾನ್ಸ್ಟಿಪೇಷನ್ ರೀಸನ್ಸ್ ಸುಮಾರು ಇದ್ದಾವೆ. ನೀರು ಸರಿಯಾಗಿ ಕುಡಿಯಲ್ಲ, ಫೈಬರ್ ಇರೋದಿಲ್ಲ, ಜಾಸ್ತಿ ಫ್ರೂಟ್ಸ್ ವೆಜಿಟೇಬಲ್ಸ್ ತೊಗೊಳೋದಿಲ್ಲ, ಜಂಕ್ ಫುಡ್ ಕನ್ಸಂಪ್ಷನ್ ಇರ್ತದೆ, ಮಿಲ್ಕ್, ಕೌ ಮಿಲ್ಕ್ ಜಾಸ್ತಿ ಕುಡಿತಿರ್ತಾರೆ ಇಂಥ ಮಕ್ಕಳು ಸುಮಾರು ಜನ ನೋಡಿದ್ದೀವಿ ನಾವು, ಆಯಿತಾ?
ಹ್ಮ್
ಸುಮಾರು ಇದ್ದಾವೆ. ಹೆರಿಡಿಟ್ರಿನೂ ಇರ್ತವೆ, ಪೇರೆಂಟ್ಸಿಗೆ ಗ್ರ್ಯಾಂಡ್ ಪೇರೆಂಟ್ಸಿಗೆ ಇತ್ತು ಅಂದರೂ ಬರುತ್ತೆ. ಸೊ ಕಾನ್ಸ್ಟಿಪೇಷನ್ ಇರೋ ಮಕ್ಕಳಿಗೆ ಮೈಲ್ಡ್ ಇರ್ಬೋದು, ಸಿವಿಯರ್ ಇರ್ಬೋದು. ಮೈಲ್ಡಲ್ಲಿ ಏನೋ ಸ್ವಲ್ಪ ನೋವಿಂದ ಮಾಡ್ತಾನೆ, ಬಟ್ ಡೈಲಿ ಮಾಡ್ತಾನೆ, ಸ್ವಲ್ಪ ತೊಂದರೆ ಇದೆ, ಜಸ್ಟ್ ಹಾರ್ಡಿಲ್ಲ, ಸಿಂಪಲ್ ಫುಡ್ಸಲ್ಲೇ, ಫ್ರೂಟ್ಸಲ್ಲೇ, ಫೈಬರ್ ರಿಚ್ ಫುಡ್ಸಲ್ಲೇ ಅದು ತಾಂತಾನಿಗೆ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಮಾಡ್ರೇಟ್ ಟು ಸಿವಿಯರ್ ಕೇಸಸಲ್ಲಿ ಇಲ್ಲ ಸರ್ ಸ್ವಲ್ಪ ನೋವಾಗತ್ತೆ ಅವನಿಗೆ, ಅಳ್ತಾನೆ, ಮಾಡ್ಬೇಕಾದ್ರೆ ಕುತ್ಕೊಳ್ಳೋದಿಲ್ಲ, ನಿಂತ್ಕೊಂಡ್ಬಿಡ್ತಾನೆ, 2 ದಿನಕ್ಕೆ ಒಂದ್ಸಲ ಮಾಡ್ತಾನೆ, ಇಲ್ಲ ಸರ್ ಸಿಕ್ಕಾಪಟ್ಟೆ ನೋವು, ರಕ್ತನೂ ಬಂದಿದೆ, ಇಂಥ ಕೇಸಲ್ಲಿ ಟ್ರೀಟ್ಮೆಂಟ್ ಬೇಕು.
ಹ್ಮ್ ಹ್ಮ್.
ಟ್ರೀಟ್ಮೆಂಟಲ್ಲಿ ಏನು ಮಾಡ್ತೀವಿ ನಾವು?
ಓಕೆ.
ಸ್ಟೂಲ್ ಸಾಫ್ಟ್ನರ್ಸ್ ಅಂತ ಕೊಡ್ತೀವಿ, ಲ್ಯಾಕ್ಸೇಟಿವ್ಸ್ ಅಂತ ಕೊಡ್ತೀವಿ.
ಹ್ಮ್
ಅದು ಕ್ಯಾಲ್ಕುಲೇಟ್ ಮಾಡಿ ಡೋಸ್ ಪ್ರಕಾರ ಮಕ್ಕಳಿಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು, ಎಷ್ಟು ತಿಂಗಳು ಬೇಕಾಗುತ್ತೆ ಕೊಡ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆ ಡಯಟ್ ಏನೇನು ಕೊಡಬೇಕು ಅಂತ ಹೇಳ್ತೀವಿ. ಮೋರ್ ದೆನ್ ಏನೇನು ಕೊಡಬೇಕು, ಏನೇನು ಕೊಡಬಾರ್ದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಯಾಕಂದರೆ ರಿಫೈನ್ಡ್ ಮೈದಾ, ಫ್ಲವರ್, ಇದು ಜಂಕು, ಬಿಸ್ಕೆಟ್ಸ್, Biscuits and bread worst constipation ಮಾಡೋಕ್ಕೆ ನಂಬರ್ 1 ಕ್ಯಾಟಗರಿ ಅದು.
ಬಿಸ್ಕೆಟ್ಸ್ ಎಲ್ಲ ಕೊಡ್ತಾರೆ.
ಫ್ರೂಟ್ಸ್ ಕೊಡಿ ಸಿಕ್ಕಾಪಟ್ಟೆ, ವೆಜಿಟೇಬಲ್ಸ್ ಕೊಡಿ, ನೀವು ಲಿಕ್ವಿಡ್ಸಲ್ಲಿ ನೀರು ಕುಡಿಸ್ತಾ ಇರಿ.
ಯಾವ ಫ್ರೂಟ್ಸ್ ಆದ್ರೂ ಕೊಡ್ಬೋದು.
ಎಕ್ಸಲೆಂಟ್.
ಕೆಲವರು ಶೀತ ಆಗುತ್ತೆ ಕೊಡಬಾರ್ದು ಅಂತ ರೆಸ್ಟ್ರಿಕ್ಟ್.
ನಾನು ಸೀತಾರಾಮನ್ನ, ಈ ಸೀತಾರಾಮನ್ನ ಸ್ವಲ್ಪ ಪಕ್ಕ ಇಟ್ಬಿಟ್ಟು ಮಾತಾಡ್ತೀನಿ. ನಮ್ಮ ಹತ್ರ ಜನರು ಬರ್ತಾರೆ, ಅವನು ಕೈಯಲ್ಲಿ ಲೇಸ್ ಚಿಪ್ಸ್ ಹಂಗೆ ತಿಂತಾ ಬರ್ತಾನೆ. ಏನಮ್ಮ ಬನಾನ ಕೊಟ್ರ? ಅಯ್ಯೋ ಬನಾನಾ ಸರ್, ಬಾಳೆಹಣ್ಣು ಕೊಟ್ಟರೆ ದೊಡ್ಡವನಿಗೆ ನೆಗಡಿ ಸರ್. ಹೌದಾ? ಆ್ಯಪಲ್ ಕೊಟ್ಟಿದ್ರ? ಆ್ಯಪಲ್ ಕೊಟ್ಟರೆ ನಿಮೋನಿಯಾ ಆಗ್ಬಿಡುತ್ತೆ ಸರ್, ಏನು ಹೇಳ್ತಾ ಇದ್ದೀರಾ? ಅಯ್ಯೋ ಸರಿ, ಆರೆಂಜು? ಅಯ್ಯೋ ಸರ್ ಆರೆಂಜ್ ಒಂದ್ಸಲ ಕೊಟ್ಟಿದ್ದೆ ಸರ್, 25 ಸಲ ಸ್ನೀಸಿಂಗ್ ಮಾಡ್ದ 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 ಮಾಡ್ದ. ಯಾವುದೇ ಫ್ರೂಟ್ ಹೇಳಿ ಅವ್ರ ಹತ್ರ ಸ್ಟೋರಿ ಇರ್ತದೆ. ಆ ಚಿಪ್ಸ್ ಪ್ಯಾಕೆಟ್ಟು ಆಹಾ ಏನು ಸ್ಟೈಲಲ್ಲಿ ತಿಂತಾನಂದ್ರೆ ಇದು ಯಾವ್ದ್ರಿ ಇದು?
ಅದೇನು
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಫುಡ್ ನ್ಯಾಚುರಲಿ ಅವೈಲಬಲ್ ಫುಡ್ಗಳು, ಫ್ರೂಟ್ಸ್ ವೆಜಿಟೇಬಲ್ಸು ಕೊಡಿ. ನೀವು ಪ್ಯಾಕೇಜ್ ಫುಡಲ್ಲಿ ಏನಿದೆ ಇಂಗ್ರೀಡಿಯೆಂಟ್ಸ್ ಓದಿ, ನಿಮಗೆ ಶಾಕ್ ಆಗುತ್ತೆ. ಅದಕ್ಕೆ because of this current ಮಾರ್ಕೆಟಲ್ಲಿರೋ unhealthy foods ಮಕ್ಕಳಿಗೆ ಹಾರ್ಡ್ ಮಾಡ್ತಾ ಇದೆ ಅಂತ ಹೇಳಿ 3 years back we only started a firm called Hungry Koala Private Limited. ಇದು ನ್ಯಾಚುರಲ್ ಹೆಲ್ದಿ ಫುಡ್ ಮಾಡೋಕ್ಕೆ ಮಕ್ಕಳಿಗೆ. ಯಾಕಂದ್ರೆ ಎಷ್ಟು ಜನ ಪೇರೆಂಟ್ಸ್ ಅಂತ ಕೇಳ್ತಾರೆ, ಸರ್ ಈಗ ಒಂದು ವರ್ಷ ಏನು ತಿಂತಾ ಇಲ್ಲ, ಏನು ತಿನ್ನಿಸ್ಬೇಕು, ವೇಟು ಇಷ್ಟಿದೆ ಅಷ್ಟಿದೆ, ಅದು ಕೊಡಿಮ ಇದು ಕೊಡಿಮ ಅಂದರೆ, ಸರ್ ಅದು ತಿಂತಾ ಇಲ್ಲ ಇದು ತಿಂತಾ ಇಲ್ಲ. ಸೊ ವರ್ಕಿಂಗ್ ಮದರ್ಸ್ಗೆ ಯಾರಿಗೆ ಏನು ಮಾಡಿ, ಸೊ ಹಂಗ್ರಿ ಕೋಲಾದು ನ್ಯಾಚುರಲ್ ಪ್ರಾಡಕ್ಟ್ಸ್ ಇದ್ದಾವೆ, ಇದರಲ್ಲಿ ಪ್ರಿಸರ್ವೇಟಿವ್ಸ್, ಕೆಮಿಕಲ್ಸ್, ಶುಗರ್ಸ್ ಏನೂ ಇಲ್ಲ. ಇಂಥ ಪ್ರಾಡಕ್ಟ್ ಡಾಕ್ಟರ್ಸ್ ನಮ್ಮ ಟೀಮೇ ಮಾಡಿದೆ, ಯಾಕಂದರೆ ಮಗುಗೆ ಬೆನಿಫಿಟ್ ಸಿಗಲಿ ಅಂತ. ಸೊ ಇಂಥ ಪ್ರಾಡಕ್ಟ್ ಇದೇ ಸಿಕ್ಕಿದೆ ಅಂದರೆ ಕೊಡಿ. ನೀವು ಸುಮ್ಮನೆ ರ್ಯಾಂಡಮ್ ಆಗಿ ಹೋಗಿ ತಗೋತೀರಾ? ನಾವು ಅದೇನು ಹೇಳ್ತೀವಿ ಗೊತ್ತಾ, ಇಂಗ್ರೀಡಿಯೆಂಟ್ಸ್ ಓದಿ ಹಿಂದ್ಗಡೆ, ಫ್ರಂಟಲ್ಲಿ ಮಾಡೆಲ್ದು ಆ್ಯಕ್ಟರ್ದು ಫೋಟೋ ನೋಡ್ಬೇಡಿ, ಇಂಗ್ರೀಡಿಯೆಂಟ್ಸ್ ಓದಿ, ಅದು ಅರ್ಥ ಆಗಿಲ್ಲ ಅಂದರೆ ಗೂಗಲ್ ಕೇಳಿ, ಇದಮ್ಮ ಇದು ಈ ಥರ ಕೊಡುತ್ತೆ ಅಂತ ಹೇಳುತ್ತೆ. So constipation is very common problem. Fiber rich food, more water, but moderate to severe ಕೇಸಸಲ್ಲಿ definitely treatment ಕೊಡಬೇಕು. ವೆರಿ ವೆರಿ ರೇರ್ ಕೇಸಸಲ್ಲಿ next level of advance treatment ಕೊಡಬೇಕಾಗ್ಬೋದು.
ಇನ್ನು ಕೆಲವರು ಮಕ್ಕಳಲ್ಲಿ ಅಂದ್ರೆ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡೋದು ಇದೆ, ಹಳ್ಳಿ ಕಡೆ ಕೂಡ ಅದನ್ನ ಹೇಳ್ತಾರೆ. ಅಂದ್ರೆ ಕೆಲವರು ಮಕ್ಕಳಿಗೆ ಹೊಟ್ಟೆಲಿ ಹುಳು ಆಗಿರುತ್ತೆ ಅಂತ ಹೇಳಿ ಒಂದಷ್ಟು ಮೆಡಿಸನ್ ಕೊಡ್ತಾರೆ, ಆ ಮೂಲಕ ಕ್ಲಿಯರ್ ಆಗಲಿ ಲೂಸ್ ಮೋಷನ್ ಅಥವಾ ಮೋಷನ್ ಮೂಲಕ ಹೋಗ್ಲಿ ಅಂತ. ಅದನ್ನ ತಗೊಳ್ಳೋದು ಒಳ್ಳೇದಾ ಹೇಗೆ? ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗುತ್ತಾ ಅದರಿಂದ?
ಸಿ, ಕಾನ್ಸ್ಟಿಪೇಷನ್ is different, ಹೊಟ್ಟೆಲಿ ಹುಳ ಬರೋದು ಡಿಫ್ರೆಂಟ್. ಎರಡು ಜನರು ಇದನ್ನು ಕನ್ಫ್ಯೂಸ್ ಮಾಡ್ಕೋತಾರೆ. ಈಗ 1ರಿಂದ 1.5 ವರ್ಷ ಮಗುಗೆ ಜಂತು ಹುಳುಗೆ ಡಿವರ್ಮಿಂಗ್ ಅಂತ ಮಾಡ್ತೀವಿ ನಾವು, ವರ್ಮ್ ಮೆಡಿಸಿನ್ ಅಂತ ಕೊಡ್ತೀವಿ. ಯಾಕೆ ಕೊಡ್ತೀವಿ? ಒಂದು ವರ್ಷ ಆದಮೇಲೆ ಮಗು ಬಾಯಲ್ಲಿ ಮಣ್ಣು ಹಾಕೋದು, ಅದು ಇದು ಕಸ ಹಾಕೋದು, ಗಲೀಜು ಮುಟ್ಟೋದು, ಎಲ್ಲ ಟಾಟಾ ಸಾಮಾನಿರಲಿ ಚಪ್ಪಲಿ ಇರಲಿ ಬಾಯಿ ಹೋಗುತ್ತೆ. ಇಲ್ಲಿಂದ ಬರೋ ಕೀಟಾಣುಗಳಿಂದ ಅಲ್ಲಿ ಎಗ್ಸ್ ಇರ್ತವೆ, ಅದರದ್ದು ಜಂತುಹುಳು ಬರ್ತದೆ. ಸೊ ಅದಕ್ಕೆ ಡಿವರ್ಮಿಂಗ್ ಅಂತ ಮಾಡ್ತೀವಿ. But constipation is different. ಕಾನ್ಸ್ಟಿಪೇಷನಲ್ಲಿ ಏನು ಮೋಷನ್ ಆಗ್ತಿಲ್ಲ ಮಗುಗೆ, ಸಮ್ ರೀಸನಿಂದ ರೆಗ್ಯುಲರ್ ಆಗಿ ಮೋಷನ್ ಆಗ್ತಿಲ್ಲ, ತುಂಬ ಗಟ್ಟಿ ರಕ್ತ ನೋವು ಅದೆಲ್ಲ ಬರ್ತದೆ. ಜಂತುಳು ಆ್ಯಸ್ ಎ ರೂಲ್ 1.5 ವರ್ಷ ಆಗಿದೆ ಅಂದ ತಕ್ಷಣ ಮಗು ಕೊಡಬೇಕು. ಅದು ಡಿಪೆಂಡ್ ಆಗುತ್ತೆ ಏರಿಯಾ ಮೇಲೆ.
ಯಾವ ರೀಜನಲ್ಲಿ ನೀವು ಇದ್ದೀರಾ, ಅಲ್ಲಿ ಎಷ್ಟು ಕಂಟ್ಯಾಮಿನೇಷನ್ ಇದೆ, ಏನಾದ್ರು ವಾಟರ್ ಕಂಟ್ಯಾಮಿನೇಷನ್ ಇದೆಯಾ, ನಿಮ್ಮದು ಲೊಕ್ಯಾಲಿಟಿಯಲ್ಲಿ ಏನು ಪ್ರಾಬ್ಲಮ್ ಇದೆಯಾ, ಸೀವೇಜ್ ಏನಾದ್ರು ಪ್ರಾಬ್ಲಮ್ ಅಂತ ಮಕ್ಕಳಿಗೆ ಅರ್ಲಿ ಮಾಡ್ತೀವಿ, ಒಂದು ವರ್ಷದಲ್ಲೇ ಮಾಡ್ತೀವಿ. ನಾರ್ಮಲ್ ಅರ್ಬನ್ ಲೈಫಲ್ಲಿ ಇರೋ ಮಕ್ಕಳಲ್ಲಿ 1.5 to 2 years ತನಕ ಜಂತು ಹುಳದ ಔಷಧಿ ಕೊಡ್ತೀವಿ.
ಓಕೆ.
ಅದು ಕೊಟ್ಟ ತಕ್ಷಣ ಊಟ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಮಕ್ಕಳಲ್ಲಿ ಹೊಟ್ಟೆ ಹಸಿವು ಸುಮಾರು ಕಾರಣದಿಂದ ಡ್ರಾಪ್ ಆಗಿರುತ್ತೆ. ಅದರಲ್ಲಿ ಒಂದು ಮೇನ್ ಕಾರಣ ಏನು ಗೊತ್ತಾ? ಸೆಲೆಕ್ಟಿವ್ ಲಾಸ್ ಆಫ್ ಅಪಟೈಟ್ ಅಂತೀವಿ ನಾವು. ಅಂದರೆ ಏನು, ನನಗೆ ನಾನು ಹೇಳಿದ್ದೀನಿ ಪೇರೆಂಟ್ಸಿಗೆ, ಸರ್ ಏನು ತಿಂತಲ್ಲ, ಏನು ತಿಂತಲ್ಲ, ಏನು ಅಂತಾರೆ. ಹೌದಮ್ಮ, ಏನು ತಿಂತಾ ಇಲ್ವಾ, ಏನು ಬಾಯಿಗೆ ಹಾಕೊಂಡಿಲ್ವಾ? ಇಲ್ಲ ಸರ್, ಅದು chips, Kurkure, juice, biscuit.
ಹ್ಮ್ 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 junk ಫುಡ್ಗಳು ಜಾಸ್ತಿ.
ಹಾಂ, ನಾನು ಹೇಳ್ತೀನಿ, ಏನು ತಿಂತಾ ಇಲ್ಲ ಅಂತ ಹಾಕಿ ನನಗೆ ಯಾಕೆ ಟೊಪ್ಪಿ ಹಾಕ್ತಾ ಇದ್ದೀರಾ ನೀವು? ನನಗೆ ಕ್ಲಿಯರ್ ಹೇಳಿ ಸರ್, ಬರೀ ತಿಂತಾನೆ. ಸೊ ಇದಕ್ಕೆ ಸೆಲೆಕ್ಟಿವ್ ಅಪಟೈಟ್ ಲಾಸ್ ಅಂತಾರೆ. ಸೆಲೆಕ್ಟಿವ್ ಅಂದ್ರೆ ಏನು?
ಹ್ಮ್ ಹ್ಮ್
ನನಗೆ ಆ ಚಿಪ್ಸು, ಚಾಕ್ಲೇಟು, ಕೇಕು, ಬಿಸ್ಕೆಟು ಕೊಡಿ, ನಾನು ಹೊಡಿತಾ ಇರ್ತೀನಿ.
ಅದಷ್ಟೇ ಬೇಕು. ಹ್ಮ್
ಬಟ್ ನಿಮ್ದು ರೈಸು, ಸಾಂಬಾರು, ಚಪಾತಿ ನನಗೆ ಬೇಡ.
ಹ್ಮ್
ಇದನ್ನ ಅರ್ಥ ಮಾಡ್ಕೋಬೇಕು. ಇಂಥ ಪ್ರಾಬ್ಲಮೇ ಜಾಸ್ತಿ ಇರೋದು. ಅದರಲ್ಲಿ ಅದು ಹೆಂಗೆ ಮಾಡಬೇಕು ಅಂದರೆ, ಇದು ಕಟ್ ಮಾಡ್ತಾ ಬಂದ್ರೆ ಅದು ತಿನ್ನಕ್ಕೆ ಶುರು ಮಾಡ್ತಾರೆ. It's not a one day process, but ಅದು ಟೈಮ್ ತೊಗೊಳುತ್ತೆ.
hmm
ಕೆಲವು ಮಕ್ಕಳಲ್ಲಿ ಇರ್ತವೆ ಪ್ರಾಬ್ಲಮ್, ಒಂದು 5-10% ಮಕ್ಕಳಲ್ಲಿ ಇರ್ಬೋದು, ಏನೂ ತಿಂತ ಇಲ್ಲ ಸರ್, ಅವ್ನು ಕೇಕು ತಿನ್ನಲ್ಲ, ಬಿಸ್ಕೆಟು ತಿನ್ನಲ್ಲ, ಇಷ್ಟ ಏನು ಮಾಡಲ್ಲ, ಏನೋ ಕೊಟ್ಟರು ಹ್ಞೂ ಅಂತಾನೆ.
ಹ್ಮ್
ಅವಾಗ ನೋಡಬೇಕಾಗತ್ತೆ, ಜೆನ್ಯೂನ್ಲಿ ಅವನಿಗೆ ಪ್ರಾಬ್ಲಮ್ ಇದೆಯಪ್ಪ, ಲಿವರ್ ಪ್ರಾಬ್ಲಮ್ ಇದೆಯಾ, ಏನಾದ್ರು ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಇದೆಯಾ, ಡೈಜೆಷನ್, ಅದೆಲ್ಲ ನೋಡಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್.
ಬಟ್ ಜಂತುಹುಳು ಕೆಲವು ಮಕ್ಕಳಲ್ಲಿ ಎಸ್, ಜಂತು ಹುಳ ಇರೋದ್ರಿಂದನೂ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಆಗಿ ಹೊಟ್ಟೆ ಹಸಿವು ಕಡಿಮೆ ಆಗಿರುತ್ತೆ.
ಓಕೆ. ಹ್ಮ್.
ಅದು small percentage depending on the locality. ಅಂಥ ಮಕ್ಕಳಿಗೆ ಡಿವರ್ಮಿಂಗ್ ಮಾಡಿದ್ಮೇಲೆ ಹೊಟ್ಟೆ ಹಸಿವು ಬಂದ ಮೇಲೆ ತಾನ್ ತಾನಾಗೆ ತಿಂತಾರೆ.